ಹಿಂಗ ಒಂದು ಊರಾಗ ಒಬ್ಬ ರಾಜ ಇದ್ದ, ಶಿವರಾಜ ಅಂತ ಒಬ್ಬ ರಾಜ ಇದ್ದ. ಅವನ ಆಸ್ಥಾನದಲ್ಲಿ ಅನೇಕ ಪಂಡಿತರಿದ್ರು. ಯಾಕಂದ್ರೆ ಆ ರಾಜನು ಮುಮುಕ್ಷವಾಗಿದ್ದ, ಜಿಜ್ಞಾಸವಾಗಿದ್ದ. ಕೆಲವು ರಾಜರು ಬರೇ ಮಜಾ ಮಾಡ್ಕೋತಿರ್ತಾರೆ, ಅವರಲ್ಲಿ ಬರೇ ರಂಗಮಂಟಪಗಳಿರ್ತವೆ ಅನ್ನುವ ಅನುಭವ ಮಂಟಪಗಳಿರೋದಿಲ್ಲ. ಈ ರಾಜನ ಹತ್ರ ಅನುಭವ ಮಂಟಪನೂ ಇತ್ತು. ಚರ್ಚಾಗೋಷ್ಠಿಯನ್ನು ಮಾಡ್ತಕ್ಕಂಥ ಒಬ್ಬ ರಾಜ ಇದ್ದ. ಯಾರೋ? ಶಿವರಾಜ ಅಂತಿದ್ದ. ಶಿವಪುರ ಅಂತ ಒಂದು ಊರಿತ್ತು, ಶಿವರಾಜ ಅಂತ ಒಬ್ಬ ರಾಜ ಇದ್ದ, ತಿಳಿತ. ಅವನ ಆಸ್ಥಾನದೊಳಗ ಅನೇಕ ಮಂದಿ ಆಸ್ಥಾನ ಪಂಡಿತರಿದ್ದು. ಅದ್ರಾಗ ಆಸ್ಥಾನ ಮುಖ್ಯ ಪಂಡಿತ ಅಂದ್ರೆ ಕಾಶಿನಾಥ್ ಶಾಸ್ತ್ರಿ ಅಂತಿದ್ದ, ಗೊತ್ತಾತಾ? ಅವನು 30 ವರ್ಷಗಳವರೆಗೆ ಏನ್ ಮಾಡಿದ್ದ? ಕಾಶಿಯೊಳಗ ಸಂಸ್ಕೃತ ಓದಿ ಓದಿ ಬಂದಿದ್ದ, ತಿಳಿತಾ. ಇವನು ಸಂಸ್ಕೃತ ಪಂಡಿತ ಅಂತ ಎಲ್ಲರೂ ಶಿಫಾರಸು ಮಾಡಿರೋದ್ರಿಂದ 30 ವರ್ಷ ಕಾಶಿಯಾಗ ಹೋದಾನ ಅಂದಮೇಲೆ ಇವನು ಆಸ್ಥಾನ ಪಂಡಿತ ಅಂತ ಅಗ್ರಪಟ್ಟ ಕಟ್ಟಿ ಅವನನ್ನು ಆಸ್ಥಾನದಲ್ಲಿ, ಯಾಕಂದ್ರೆ ಬೇಕಾಗ್ತಾವೆ ರಾಜರಿಗೂ ಕೆಲವು ವಿಷಯಗಳು ತಿಳ್ಕೊಬೇಕಾಗಿರ್ತಂತ ಅವನನ್ನು ಇಟ್ಕೊಂಡಿದ್ರು. ಹಿಂದಿನ ಆಸ್ಥಾನದಲ್ಲಿ ಈ ಶಾಸ್ತ್ರಿಗಳನ್ನ ಪಂಡಿತರನ್ನ ಅವರು ಪೋಷಿಸ್ತಿದ್ರು. ರಾಜನಿಗೆ 3 ಪ್ರಶ್ನೆಗಳು ಕಾಡ್ತಾ ಇದ್ದು. ಅವನು ಬಹಳ ಓದ್ತಿದ್ದ, ತಿಳ್ಕೊತಿದ್ದ, ಎಲ್ಲ ವಿಷಯ ತಿಳ್ಕೊಂಡ್ರೆ ಸಹಿತ 3 ಪ್ರಶ್ನೆಗಳು ಬಹಳ ಕಾಡ್ತಿದ್ದು. ಒಂದನೇ ಪ್ರಶ್ನೆ, ದೇವರು ಎಲ್ಲಿದ್ದಾನೆ? ಎರಡನೇ ಪ್ರಶ್ನೆ, ದೇವರು ಯಾವ ಕಡೆ ಮುಖ ಮಾಡ್ಕೊಂಡು ನಿಂತಿದ್ದಾರೆ? ಮೂರನೇ ಪ್ರಶ್ನೆ, ದೇವನು ಏನೇನು ಮಾಡ್ತಾರೆ? ಹೀಗೆ ಅವನಿಗೊಂದು ಸಮಸ್ಯೆ ಆಗಿದೆ. ಎಲ್ಲರಿಗೂ ಕೇಳಿದ್ರು ಯಾರೂ ಉತ್ತರ ಹೇಳಲಿಲ್ಲ. ಕಡಿಕ ಆಸ್ಥಾನ ಪಂಡಿತ ಅಂತ ಹೇಳಲೇಬೇಕು. ಕಾಶಿನಾಥ ಶಾಸ್ತ್ರಿಗಳೇ, ನೀವು ಇದಕ್ಕೆ ಉತ್ತರ ಕೊಡಬೇಕು. ಅವಂದ, ನನಗೆ ಸಮಯ ಕೊಡಿ ಬುದ್ಧಿ, 15 ದಿನ ಸಮಯ ಕೊಡಿ, ನಾನು 15 ದಿನಗಳಲ್ಲಿ ಈ 3 ಪ್ರಶ್ನೆಗೆ ಸಮರ್ಪಕವಾದ ಉತ್ತರವನ್ನು ನಾನು ಕಂಡುಹಿಡಿದು ಅಭ್ಯಾಸ ಮಾಡಿ ನಿಮ್ಗೆ ಹೇಳ್ತೀನಿ ಅಂದ. 15 ದಿನ ಟೈಮ್ ಕೊಟ್ಟ. ಆ 15 ದಿನ ಬಂದು ಇವನು ಹುಡುಕಾಡಕತ್ತಿದ. ಏನು ಹುಡುಕಾಡಕತ್ತಿದ? ದೇವ್ರನ್ನ ಹುಡುಕಾಡಕತ್ತ. ದೇವ್ರು ಎಲ್ಲಿದ್ದಾನೆ, ದೇವ್ರು ಎಲ್ಲಿದ್ದಾನೆ, ದೇವ್ರು ಯಾವ ಕಡೆ ಮುಖ ಮಾಡ್ಕೊಂಡೆ, ದೇವ್ರು ಏನೇನು ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಂಡು ಪುಸ್ತಕದಾಗ ವೇದ, ಉಪನಿಷತ್ತು, ಆಗಮ, ಶ್ರುತಿ, ಸ್ಮೃತಿ, ಪುರಾಣ ಎಲ್ಲಾದ್ರೂ ಹುಡುಕಾಡಿದ ಹುಡುಕಾಡಿದ ಹುಡುಕಾಡಿದ. ಅದು ಪುಸ್ತಕದಾಗ ದೇವ್ರು ಎಲ್ಲಿ ಸಿಗ್ಬೇಕದು? ಆದ್ರಿಂದ 15ನೇ ದಿನ ಬಂತು. ಇವತ್ತು ಸಾಯಂಕಾಲದೊಳಗಾಗಿ ಅವನು ಹೇಳ್ಬೇಕು, ಇಲ್ಲದಿದ್ರೆ ಅವನಿಗೆ ತಲೆದಂಡ ಆಗತ್ತೆ. ಹೇಳಿದ್ರೆ 10,000 ರೂಪಾಯಿ ಇನಾಮ ಸಿಗ್ತದೆ. ಹೀಗೆ ರಾಜನ ಆಜ್ಞೆ ಆಗಿತ್ತು. ಅಷ್ಟು ನೋಡಿ ಅವನಿಗೆ ಇನ್ನೇನಪ್ಪ ಹೇಳಕ್ ಬರೋದಿಲ್ಲ ಅಂತ ತಿಳ್ಕೊಂಡು ಗಾಬರಿ ಆದ. ಪರೇಶಾನ್ ಹೋಗೈ ಅಂತಾರೆ ಹಿಂದಿಯೊಳು. ಏನದ? ಗಾಬರಿ ಆದ. ಗಾಬರಿಯಾಗಿ ತಿರುಗಾಡ್ತಾ ಇದ್ದ. ಅವ್ರ ಮನೆಯೊಳಗೊಬ್ಬ ಕುರುಬರು ಕಲ್ಲಪ್ಪ ಅಂತ ಇದ್ದ. ಅವನು ಆಳು ಮಗ. ಅವನೇನು ಮಾಡ್ತಿದ್ದ, ಇವ್ರು ಶಾಸ್ತ್ರ ದಿನಾಲು ಶಾಸ್ತ್ರ ಹೇಳ್ತಿದ್ದ ಅವನು. ಆ ಶಾಸ್ತ್ರವನ್ನೆಲ್ಲ ಇವನು ಕೇಳ್ತಿದ್ದ. ಅವನು ಬರೇ ಶಾಸ್ತ್ರ ಹೇಳೋದು ಅಟ್ಟೆ ಕಲ್ತಿದ್ದ ಅವನು, ಅದಕ್ಕೆ ಅವನು ಪಂಡಿತ ಆಗಿದ್ದ. ಇವನೇನು ಮಾಡಿದ, ಶಾಸ್ತ್ರ ಹೇಳಿದ್ದನ್ನೆಲ್ಲ ಕೇಳಿ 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 ಅದನ್ನು ಜೀವನದ ಅನುಷ್ಠಾನ ಮಾಡಿ ಇವನು ಅನುಭಾವಿಯಾಗಿದ್ದ. ಪಂಡಿತರು ಬೇರೆ, ಅನುಭಾವಿಗಳು ಬೇರೆ, ಗೊತ್ತಾ ನಿಮಗೆ? ಪಂಡಿತರಂದ್ರೆ ಹೆಂಗಂತಂದ್ರೆ ವಾಟರ್ ಟ್ಯಾಂಕ್ ಇದ್ದಂಗೆ. ಈಗ ನೀವು ಯಾವ್ದಾರ ಒಂದು ಕಾರ್ಯಕ್ರಮಕ್ಕೆ ಮೈಸೂರಿಂದ, ಬೆಂಗಳೂರಿಂದ, ಧಾರವಾಡದಿಂದ ದೊಡ್ಡ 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 ಯೂನಿವರ್ಸಿಟಿ ಪ್ರೊಫೆಸರ್ಸ್ ಕರೆಸ್ತಾರೆ. ಅವ್ರು ಏನು ಮಾಡ್ತಾರೆ, ಬಸವ ಜಯಂತಿಗೆ ಒಂದು ಹೈ ಕ್ಲಾಸ್ ಭಾಷಣ ಮಾಡ್ತಾರೆ, ಗಣಪತಿ ಉತ್ಸವದಾಗ ಒಂದು ಭಾಷಣ ಮಾಡ್ತಾರೆ. ಏನ್ರಿ ಭಾಳ ಚಂದ ಐತ್ರಿ, ನಾಳೆನೂ ಹೇಳ್ರಿ ಅಂದ್ಕೊಳ್ಳೇನೆ, I am sorry ಸಮಯ ಇಲ್ಲ, ಆಮೇಲೆ ನಮ್ಗೆ ಟೈಮ್ ಇಲ್ರಿ ಅಂತ ಹೋಗ್ತಾರೆ. ಯಾಕಂತಂದ್ರೆ ಅವ್ರು ಏನು ಮಾಡಿರ್ತಾರೆ, ಈ ವಾಟರ್ ಟ್ಯಾಂಕ್ ಏನು ಮಾಡ್ತದ, ನೀರು ಪಂಪ್ ಮಾಡ್ಕೊಂಡು ತುಂಬ್ಕೊಂತೈತೆ, ನಲ್ಲಿ ಮುಖಾಂತರ ಬಿಟ್ಟು ಬಿಡ್ತೈತೆ. ತುಂಬ್ಕೊಂಡು ಇದು ಬಿಟ್ಕೊಳ್ಳಿ ಅದು ಖಾಲಿ ಹಾಕದ, ಮತ್ತೆ ಬಾ ಅಂದ್ರೆ ಎಲ್ಲಿ ನೀರು ಬರಬೇಕು?
ಹಾಗೆ ಇವರು ಪುಸ್ತಕದಿಂದ ಪಂಪ್ ಪಡ್ಕೊಂಡು ಮಸ್ತಕದಾಗ ತುಂಬ್ಕೊಂತಾರ. ಆ ಈ ಬಾಯಿಯಿಂದ ನಲ್ಲಿ ಮುಖಾಂತರ ಎಲ್ಲ ಹೋಗಿ ಹೋದ್ಕೊಳ್ಳಿ ಇದು ಎಂಟಿ ಆಕೈತೆ. ಮತ್ತೆ ಪಂಪ್ ಹೊಡ್ಬೇಕಾದ್ರೆ ಮತ್ತೆ ಊರಿಗೆ ಹೋಗ್ಬೇಕಾಗತ್ತೆ, ಪುಸ್ತಕ ನೋಡ್ಬೇಕಾಕೈತೆ, ಗೊತ್ತಾಯ್ತಾ? ಆದ್ರೆ ಅನುಭವಿಗಳು ಹಂಗಲ್ಲ, ಅದು ಸ್ಪಾಂಟೇನಿಯಸ್ ಫ್ಲೋ, ಅದು ಚಿಲ್ಮಿ ಇದ್ದಂಗ ಒಳಗಿನ ಹಂಗೆ ಓ ಬರ್ತಿರ್ತದ, ಹಂಗೆ ಓ ತಪ್ಪ ಚಿಲ್ಮಿ ನೀರು ತೆಗ್ದಂಗೆ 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 ವರ್ತಿ ನೀರು ತೆಗ್ದಂಗೆ ತೆಗ್ದಂಗೆ ಮತ್ತೆ ಹೊಸ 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 ನೀರು ಬರ್ತಿರ್ತದ. ಹಾಗೆ ಅನುಭಾವಿಗಳಾಗಿರ್ತಕ್ಕಂಥವ್ರು ಅವ್ರು ಏನು ಮಾಡ್ತಾರಂತಂದ್ರೆ ಅವ್ರ ಮಸ್ತಕದಾಗ ತುಂಬಿಕೊಳ್ಳೋದಿಲ್ಲ, ಅವ್ರದ್ರಲ್ಲಿ ಹೃದಯದಿಂದ ಹೊರಹೊಮ್ಮತಿರ್ತದ ಅದು. ಅವರು ಮಸ್ತಕದಿಂದ ಬರೋದಿಲ್ಲ, ಮಸ್ತಕದಿಂದ ಬಂದು ಮಸ್ತಕಕ್ಕೆ ಮುಟ್ತೈತಿ. ಹೃದಯದಲ್ಲಿ ಹೊರಹೊಮ್ಮಿರ್ತಕ್ಕಂಥ ಅನುಭವ ಹೃದಯದಲ್ಲಿ ಇಳೀತದೆ, ಅವರ ಅಂತರಂಗವನ್ನು ಬದಲು ಮಾಡ್ತದೆ. ಅದಕ್ಕಾಗಿ ಅನುಭಾವಿಗಳಿಗೂ ಪಂಡಿತರಿಗೂ ಬಹಳ ವ್ಯತ್ಯಾಸ ಅದ. ಇವನು ಅನುಭಾವಿಯಾಗಿದ್ದ, ಯಾರೋ ಕುರುಬರ ಕಲ್ಲಪ್ಪ, ಇವನೋ ಪಂಡಿತನಾಗಿದ್ದ, ಗೊತ್ತಾಯ್ತಾ? ಆದ್ರಿಂದ ಯಾಕ್ರಿ ಚಿಂತೆ ಮಾಡ್ತಾ ಇದ್ದೀರಲ್ರಿ ಪಂಡಿತ್ ಯಜಮಾನ್ರ, ಯಾಕ ಏನು ವಿಷಯ, ಏನು ಗಾಬರಿ ಆದಂಗೆ ಕಾಣ್ತದಂದ. ಏ ಕುರುಬಡ್ಡಿ ಮಗನ, ನಿನಗೇನು ತಿಳಿತೈತೋ, ನಾನು ಇಷ್ಟೆಲ್ಲ ಕಾಶಿಯಲ್ಲಿ ಓದಿ ನನಗೆ ತಿಳಿದ, ನಿನಗೇನು ತಿಳಿತೈತೋ ಮಳ್ಳ ಅಂತ. ಹೌದ್ರಿ, ನಾವು ಮಳ್ಳ ಹೌದ್ರಿ, ನಿಮ್ಮ ಮನೆ ಕೆಲಸ ಮಾಡೋದಂದ್ರೆ ಮಳ್ಳಿದ್ದಾರ ಮಾಡ್ತಾ ಇದೀವಿ ಅಂತ ತಿಳ್ಕೊಂಡಿದ್ರಿ, ಪರವಾಗಿಲ್ಲ, ನಿಮ್ಗೆ ಹೇಳ್ಯಾರ ಹೇಳ್ರಿ, ಏನಿಲ್ಲ. ಹಂಗಾರ ಮೂರು ಪ್ರಶ್ನೆ ಕೇಳೋಣ. ಯಾವ ಪ್ರಶ್ನೆ? ದೇವರು ಎಲ್ಲಿದ್ದಾನೆ, ದೇವರು ಯಾವ ಕಡೆ ಮುಖ ಮಾಡ್ತಾನೆ, ದೇವರು ಏನೇನು ಮಾಡ್ತಾನಂತ ಮೂರು ಪ್ರಶ್ನೆ ಕೇಳೋಣ. ಅವಂದ, ಇದಕ್ಕೆ ಯಾಕೆ ಇಷ್ಟು ತಲೆ ಕೆಡಿಸ್ಕೊಂಡ್ರಿ ಸಾಹೇಬ್ರ, ನಾ ಉತ್ತರ ಹೇಳ್ತೀನಿ ಅಂದವ. ಯಾರೋ ಕುರುಬ್ರ ಕಲ್ಲಪ್ಪ. ಹೌದು, ನೀನು ಹೇಳ್ತೀಯ? ಹೌದು, ಕೊಡ್ರಿ ಅಧಿಕಾರ ಪತ್ರ ಕೊಡ್ರಿ ಅಂದ. ಬಾರ ಫ್ಯಾಕ್ಟ್ರಿ ತಗೊಂಡ, ಅಧಿಕಾರ ಪತ್ರ ತಗೊಂಡು ಆಸ್ಥಾನಕ್ಕೆ ಹೋದ. ಆಸ್ಥಾನ ನೆರೆದಿತ್ತು. ಆಸ್ಥಾನದಲ್ಲಿ ಏನ್ ದೊಡ್ಡ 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 ಘನಮನ ಪಂಡಿತರು ನೋಡಿದ್ರು, ಮತ್ತು ಅದನ್ನು ಕೇಳಾಕ ನೋಡಾಕ ಏನ್ ಹೇಳ್ತಾರ, ತಲೆದಂಡ ಹಾಕತ್ತೆ ಏನು ಉತ್ತರ ಹೇಳ್ತಾನ ಅಂತ ನೋಡಾಕ ಕುತೂಹಲದಿಂದಲೂ ಜನ ಭಾಳ ಮಂದಿ ಸೇರಿದ್ರು. ಎಲ್ಲ ಆಸ್ಥಾನ ಎಲ್ಲ ತುಂಬ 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 ತುಂಬಿತು. ಆಗ ಇವನು ಬಂದ, ಕಂಬಳಿ ಹೆಗಲ ಮೇಲೆ ಹಾಕೊಂಡು ಕುರುಬ್ರ ಕಲ್ಲಪ್ಪ ಹೆಂಗೆ ಹಂಗೆ ಬಂದ, ಅವನು ಹೆಂಗಿದ್ದ ಹಂಗೆ ಬಂದ. ಬಂದ ಕೂಡ ನಾವು ನೋಡಿ, ಏ ಪಂಡಿತರ ಸಭೆಗೆ ಇದ್ಯಾಕೆ ಬಂದೈತಿ ಅಂತ ತಿಳ್ಕೊಂಡು ಅವನು ಹಾಸ್ಯ ಮಾಡಿದ್ರು. ಹಾಸ್ಯ ಮಾಡಿದ್ರು ಸಹಿತ ಒಳಗೆ ಯಾವನಲ್ಲಿ ಆತ್ಮಬಲ ಇರ್ತದ, ನಿಜವಾದ ಅನುಭಾವಿ ಇರ್ತಾನ. ಯಾರೇ ಹಾಸ್ಯ ಮಾಡಿದ್ರ ಅವನು ಗಾಬರಿ ಆಗೋದಿಲ್ಲ. ಯಾರಲ್ಲಿ ಒಳಗ ಹುರುಳು ಇರೋದಿಲ್ಲ, ಅವ್ರು ಏನಾರ ಅಂದ್ರೆ ಗಾಬರಿ ಆಕ ಗಾಕೋ ಗೊತ್ತದ. ಗಾಬರಿ ಆಗೋರು ಹೆದರವರು ಯಾವಾಗಲೂ ಒಳಗ ಸತ್ವ ಇಲ್ಲದವ್ರು ಹೆದರ್ತಾರೆ. ಒಳಗೆ ಯಾವ ಸತ್ವ ಐತೆ ಅವನು ಎಂದೂ ಯಾರಿಗೆ ಹೆದರೋದಿಲ್ಲ. ಆದ್ರಿಂದ ಅವನು ಸುಮ್ಮನೆ ಇದ್ದ. ಆವಾಗ ಉಳಿದವ್ರು ಕೇಳಿದ್ರೆ, ಯಾಕೆ ಬಂದಿಯಪ್ಪ ನೀನು? ತೋರಿಸ್ದ. ಓಹೋ, ಆಸ್ಥಾನ ಪಂಡಿತರು ಕಾಶೀನ ಶಾಸ್ತ್ರಿಗಳ ಒಬ್ಬ ಆಳಮಗ ಬಂದಾನಂತಂದ್ರೆ, ಏ ಬಿಡ್ರಿ ಬಿಡ್ರಿ ಅಂತಂದ್ರು. ಬಂದ್ರು ರಾಜನಿಗೆ ಭೇಟಿ ಆದ್ರು. ರಾಜನ್, ಏನಪ್ಪಾ ನೀನು ಹೇಳ್ತೇನೆ ಉತ್ತರ ಅಂತ. ಹೌದ್ರಿ, ನಾನು ಉತ್ತರ ಹೇಳಕ್ಕೆ ಬಂದೀನಿ ಅಂತ. ಮತ್ತೆ ನಿಮ್ಮ ಮಾಲಕರು ಯಾಕೆ ಬರಲಿಲ್ಲ? ಏ ಬಹುತ್ ಮಾಮೂಲಿ ಪ್ರಶ್ನೆ, ಇಸ್ಲೇ ಮೈ ಆಯಾ ಹೂ ಅನ್ನವ. ಇಂಥ ಸಾಮಾನ್ಯ ಪ್ರಶ್ನೆಗಳು ನಮ್ಮ ಪಂಡಿತರು ಯಾಕೆ ಹೇಳ್ಬೇಕ್ರಿ, ನಾನೇ ಹೇಳಕ್ ಬರ್ತಿತ್ತಂದ್ರೆ ಅವ್ರು ಯಾಕೆ ಹೇಳ್ಬೇಕಂತ ನಾನೇ ಅವ್ರ ಅಧಿಕಾರ ಪತ್ರ ತಗೊಂಡು ಬಂದೆ ಅಂತ. ಆವಾಗ ಅಂದ್ರೆ ಹೋಗ್ಲಿ ಬಿಡು, ಉತ್ತರ ಹೇಳಿದ್ರೆ ಸಾಕಂತ. ರಾಜ ಒಳ್ಳೆ ಸಮಜ್ದಾರ ಆದ್ಮಿ ಇತ್ತ, ಬುದ್ಧಿವಂತಿದ್ದ. ಅದಕ್ಕೆ ಹೇಳಪ್ಪ ಅಂದ. ಆವಾಗ ಕುರುಬರು ಕಲ್ಲಪ್ಪ ಅಂದ, ಹೇಳುವವರು ಗುರುಗಳು ಮೇಲೆ ಕೂಡಿರಬೇಕು, ಕೇಳುವವರು ಶಿಷ್ಯರು ಕೆಳಗೆ ಕೂಡಿರಬೇಕು. ಈಗ ನಾ ಹೇಳ್ತೇನೆ, ಗುರು ಆಗಿ ನೀವು ಮೇಲೆ ಕೂತೀನಿ, ನೀವು ಕೇಳ್ತೀರಿ ಕೆಳಗೆ ಕೂತೀರಿ, ಹೌದಲ್ಲ?
ಅದಕ್ಕೆ ಅವನಂದ, ಅಬ್ಬಾ ಹೌದಲ್ಲ ಅಂದವ. ರಾಜನಿಗೆ ಆಶ್ಚರ್ಯ ಅನಿಸ್ತು. ಈ ಮೊದಲು ಈಗ ನೋಡಿ ಕೇಳಿ ಆಶ್ಚರ್ಯ ಅಂತ. ಹೌದು ನೋಡು, ಗುರುಗಳು ಮೇಲೆ ಕೊಡ್ಬೇಕು, ಕೆಳಗು ತಳಗ್ ಕೊಡ್ಬೇಕು. ಯಾಕಂದ್ರೆ ಈಗ ನೋಡ್ರಿ, ಈಗ ಒಬ್ಬ ಹೆಣ್ಮಗಳಿಗೆ ಆಕಳ ಹಿಂಡ್ಕೋಬೇಕಾಗೈತಿ, ಅಥವಾ ಮೈಸೂರು ಹೆಣ್ಮಗಳಿಗೆ ಹಸು ಕರಿಬೇಕಾಗೈತಿ, ಹೌದಲ್ಲ? ಕರಿಬೇಕಾದ್ರೆ ನಾನು ಚೀಫ್ ಮಿನಿಸ್ಟರ್ನ ಹೆಂಡತಿ ಅದೀನಿ, ನಾನು ದೊಡ್ಡ ಗವರ್ನರ್ ಹೆಂಡತಿದೀನಿ, ಪ್ರಧಾನಮಂತ್ರಿನೇ ಅದೀನಿ ನಾನು ಅಂತ ತಿಳ್ಕೊಂಡು ಆಕಳ ಡುಬ್ಬದ ಮೇಲೆ ಕೂತ್ರ ಹಾಲು ಕೊಡ್ತದೇನ? ಇಲ್ಲ. ಆಗ ನೀ ಎಂತ ರಾಣಿನೇ ಇರು, ಎಲಿಜಬೆತ್ ರಾಣಿನೇ ಇರು, ಆಕಳ ಕಾಲ್ ಕೆಳಗೆ ಕೂತ್ರ ಆಕಳ ಹಾಲು ಕೊಡ್ತೈತಿ. ಆಕಳ ಡುಬ್ಬದ ಮೇಲೆ ಕೂತ್ರ ಜಗತ್ತಿನಾಗ ಯಾರೋ ಹಾಲು ಹಿಂಡ್ಕೊಂಡಿಲ್ಲ. ಹಂಗೆ ಆಕಳ ಕಾಲ ಕೆಳಗೆ ಕೂತಾಗ ಹೆಂಗ ಆಕಳ ಹಾಲು ಕೊಡ್ತೈತಲ್ಲ, ಹಂಗೆ ಗುರುಗಳಲ್ಲಿ ವಿನಯನಾಗಿ ಕಿಂಕರನಾಗಿ ಭಯಭಕ್ತಿಯಿಂದ ಪಾದ ಸೇವಾ ಮಾಡಿ ಕೆಳಗ ಕುಳಿತ್ರ ಗುರುವಾದವನು ಜ್ಞಾನಾಮೃತ ಹಾಲು ಕೊಡ್ತಾನೆ. ಅದಕ್ಕಾಗಿ ಏನ್ ಮಾಡ್ದ, ಎತ್ತರದ ಒಂದು ಪೀಠದ ಮೇಲೆ ಆ ಕುರುಬರ ಕಲ್ಲಪ್ಪನನ್ನು ಕೂಡಿಸಿದ ಗುರುವಾಗಿ ಕುಳಿತುಕೊಂಡ, ತಾನು ಶಿಷ್ಯನಾಗಿ ಕೆಳಗಿನ ಒಂದು ಕುರ್ಚಿ ಮೇಲೆ ಕುಳಿತುಕೊಂಡ. ಯಾರು? ರಾಜ ಶಿವರಾಜ. ಗೊತ್ತಾತಾ? ಕುಳಿತಿರ್ತಕ್ಕಂಥ ಕುರುಬರ ಕಲ್ಲಪ್ಪ ಮೇಲೆ ಕುಳಿತಿರ್ತಕ್ಕಂಥ ಕುರುಬರ ಕಲ್ಲಪ್ಪ ಪ್ರಶ್ನೆ ಕೇಳ್ತಾನ. ಏನ್ರಿ ಮಹಾರಾಜರ ಪ್ರಶ್ನೆ ಕೇಳ್ತಿರಲ್ಲ, ಕೇಳ್ರಿ. ಈಗ ಏನ್ ಕೇಳ್ದ? ದೇವರು ಎಲ್ಲಿ ಇದ್ದಾನೆ ಅಂತ ಪ್ರಶ್ನೆ ಕೇಳ. ಒಳ್ಳೇದ್ರಿ, ದೇವರು ಎಲ್ಲಿ ಇದ್ದಾನೆ ಅನ್ನೋದನ್ನ ಹೇಳ್ತೀನಿ. ಒಂದು ಹಸು ಹಿಡ್ಕೊಂಬರ್ರಿ, ಆಕಳ ತಗೊಂಬರ್ರಿ. ಅವರು ಒಂದು ಆಕಳ ತಗೊಂಡ್ ಬಂದ್ರು, ಹಿಂಡ್ಕಳ್ರಿ ಅಂದ್ರು. ಹಾಲು ಹಿಂಡ್ಕೊಂಡ್ರು. ಹಾಲು ಎಲ್ಲಿತ್ತು, ಎಲ್ಲಿಂದ ಬಂತು ಅಂತ ಕೇಳ್ದ ಅವನೇ. ಯಾರು? ಕುರುಬರು ಕಲ್ಲಪ್ಪ ಕೇಳ್ದ. ಹಾಲೆಲ್ಲಿತ್ತು? ರಕ್ತದ ಕಣ ಕಣವಿನೆಲ್ಲ ಜಗ ಎಲ್ಲ ಇಡೀ ದೇಹದಲ್ಲೆಲ್ಲ ಓತಪ್ರೋತವಾಗಿತ್ತು. ಹೆಂಗ ಬಂತು? ಕೆಚ್ಚಲಿನ ಮುಖಾಂತರವಾಗಿ ಬಂತು. ಹಂಗೆ ಎತ್ತೆತ್ತ ನೋಡಿದಡತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ. ಪರಮಾತ್ಮ ಎಲ್ಲ ನಾನು ಜಗತ್ತಿನೆಲ್ಲ ಓತಪ್ರೋತವಾಗಿ ತುಂಬಿ ತುಳುಕ್ತಾನೆ. ಆದ್ರೆ ಎಲ್ಲಾ ಕಡೆ ಇದ್ರೂ ಸಹಿತ ಅವನ ಭಕ್ತರ ಹೃದಯ ಕಮಲದಲ್ಲಿ ಮಾತ್ರ ವ್ಯಕ್ತ ಆಗ್ತಾನೆ. ಈಗ ಹಾಲೆಲ್ಲ ಕಡೆ ಇರ್ತದಂತ ತಿಳ್ಕೊಂಡು ಆಕಳದ ಕಿವಿ ಹಿಂಡಿದ ಹಾಲು ಬರ್ತದೇನಾ? ಏನ್ ಆಕಳ ಬಾಲ ಹಿಂಡಿದ್ರೆ ಹಾಲು ಬರ್ತದೇನಾ? ಹಿಂಡ್ಕೊಳ್ರಿ ಅವರ ನೋಡೋಣ, ಗಂಗಮ್ಮ ಗೌರಮ್ಮ ಹಿಂಡ್ಕೊಳ್ರಿ ನೋಡೋಣ, ಬರ್ತದೇನಾ? ಬರಲ್ಲ. ಆಕಳ ಕೆಚ್ಚಲ ಹಿಂಡಿದ್ರೆ ಮಾತ್ರ ಹಾಲು ಬರ್ತದ. ಕಿವಿ ಹಿಂಡಿ ಬಾಲ ಹಿಂಡಿ ಜಗತ್ತಿನಾಗ ಹಾಲು ಯಾರು ಪಡ್ಕೊಂಡಿಲ್ಲ. ಆದ್ರ ಹಾಲು ಅಲ್ಲೇ ಇಲ್ಲಿ ಎಲ್ಲ ಕಡೆ ಅದು. ಆದ್ರಿಂದ ಜಗತ್ತಿನಲ್ಲಿ ಎಲ್ಲಾ ಕಡೆ ದೇವರಿದ್ರು ಎಲ್ಲಾ ಕಡೆಯೂ ಸಹಿತ ಅದು ಪ್ರಕಟ ಆಗೋದಿಲ್ಲ. ಹಾಗೆ ಕೆಚ್ಚಲದಲ್ಲಿ ಹಾಲು ಹೆಂಗೆ ಪ್ರಕಟ ಆಗ್ತದೋ ಭಕ್ತರ ಹೃದಯ ಕಮಲದಲ್ಲಿ ಮಾತ್ರ ಪ್ರಕಟ ಆಗ್ತದೆ. ಈಗೆಲ್ಲ ಕಡೆ ಟ್ಯೂಬ್ಲೈಟ್ ಇದ್ರು ಲೈಟ್ ಇದ್ರು ಸಹಿತ ಎಲ್ಲಿ ಬೇಕಾದಲ್ಲಿ ಗೋಡಿಗೆ ಒತ್ತಿದ್ರೆ ಲೈಟ್ ಹತ್ತೋದಿಲ್ಲ, ಎಲ್ಲಿ ಪ್ಲಗ್ ಪಾಯಿಂಟ್ ಇರ್ತದೆ ಅಲ್ಲಿ ಒತ್ತಿದ್ರೆ ಮಾತ್ರ ಲೈಟ್ ಬೀಳ್ತದ, ಗೊತ್ತಾನ? ಹಂಗೆ ದೇವ್ರು ಎಲ್ಲಾ ಕಡೆ ಇದ್ರು ಸಹಿತ ಅವನನ್ನು ಕಾಣ್ತಕ್ಕಂಥ ವಿಧಾನ ವಿಶಿಷ್ಟವಾಗಿರ್ತಕ್ಕಂಥದ್ದು ಐತಿ, ಅದನ್ನು ತಿಳ್ಕೊಬೇಕು ನಾವು. ಆದ್ರಿಂದ ಓಹೋ, ಬಹಳ ಒಳ್ಳೆ ಪ್ರಶ್ನೆ ದೇವರಿಲ್ಲ, ಒಳ್ಳೆ ಪ್ರಶ್ನೆ, ಭಾಳ ಒಳ್ಳೆ ಪ್ರಶ್ನೆ, ಭಾಳ ಒಳ್ಳೆ ಪ್ರಶ್ನೆ, ಭಾಳ ಖುಷಿ ಆಯ್ತು ಅವ್ರಿಗೆ. ಆಮೇಲೆ ದೇವರು ಯಾವ ಕಡೆ ಮುಖ ಮಾಡ್ಕೊಂಡು ನಿಂತಾನ?
ಒಂದು ಮೇಣಬತ್ತಿ ತೊಗೊಂಬರ್ರಿ, ದೀಪ ಹಚ್ಚಿರು, ಮೇಣಬತ್ತಿಗೆ ದೀಪ ಹಚ್ಚಿದ್ರು. ಈ ದೀಪದ ಬೆಳಕು ಯಾವ ಕಡೆ ಅದ? ದೀಪದ ಬೆಳಕು ಯಾವ ಕಡೆ ಅದ? ಯಾವ ಕಡೆ ಅದ? ಎಲ್ಲ ಕಡೆ ಅದ, ಎಲ್ಲ ಕಡೆ ಅದ. ದೀಪದ ಬೆಳಕು ಈ ಕಡೆ ಈ ಕಡೆ ಇರ್ತದೆ ತಾನೆ, ಎಲ್ಲ ಕಡೆ ಇರ್ತದೆ. ಹಾಗೆ ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ. ಪರಮಾತ್ಮ ಎಲ್ಲೆಡೆಯಲ್ಲಿ ಮುಖ ಮಾಡ್ಕೊಂಡ. ಅವನು ಹೆಂಗಾನ ಎಲ್ಲವನ್ನೂ ಕಣ್ಣಾಗಿ ಕಣ್ಣಿಟ್ಟು ನೋಡ್ತಾನೆ. ದೇವ್ರು ಹೆಂಗದಾನಂದ್ರೆ ಎಲ್ಲವನ್ನೂ ಕಣ್ಣಾಗಿ ಕಣ್ಣಿಟ್ಟು ನೋಡ್ತಾನೆ. ತಿಳಿತಾ? ಏನ್ he can see everything without being seen. ದೇವ್ರಂದ್ರೆ ಏನು ಗೊತ್ತೇನು? ಬುರ್ಕ ಹೆಂಗಸಿದ್ದಂಗೆ. ಈಗ ಬುರ್ಕ ಹಾಕೊಂಡಿರೋ ಹೆಣ್ಮಗಳು ಇರೋದಲ್ಲ, ಆಕೆ ಎಲ್ಲಾರನ್ನೂ ನೋಡ್ತಾಳೆ, ರಸ್ತಾ ನೋಡ್ತಾಳೆ, ಹೋಗೋರು ಬರೋರು ವಾಹನ ಎಲ್ಲ ನೋಡ್ತಾಳೆ, ಆಕಿ ಮುಖ ಯಾರು ನೋಡೋಕ್ಕಾಗಲ್ಲ. ಹಾಗೆ ದೇವರು ಅವನು ಎಲ್ಲ ಆಗು ಹೋಗೋನು ನೋಡ್ತಾನೆ. ಈಗ ಏನ್ ನೀವು ಮಾಡ್ತೀರಿ ಎಲ್ಲವನ್ನೂ ನೋಡ್ತಾನೆ, ರೆಕಾರ್ಡ್ ಮಾಡಿ ಇಟ್ಕೊಂತಾನ. ಇದು ತಿಳ್ಕೋಬೇಕು. ದೇವನೊಬ್ಬನಿದ್ದಾನೆ, ಸರ್ವವ್ಯಾಪಿ ಸರ್ವಾಂತರ್ಯಾಮಿ, ವಿಶ್ವತೋ ಚಕ್ಷು ಆಗಿದ್ದಾನೆ, ವಿಶ್ವತೋ ಮುಖನಾಗಿದ್ದಾನೆ ಅಂತ ನಾವು ನಂಬಿದರೆ ಮಾತ್ರ ನಾವು ಒಳ್ಳೆಯವರಾಗಿರ್ಲಿಕ್ಕೆ ಸಾಧ್ಯ. ಇಲ್ಲದಿದ್ರೆ ಏನಾಗುತ್ತೆ? ಯಾರು ಕಣ್ಣಿಗೆ ಕಾಣದಿದ್ರೆ ಮೋಸ ಮಾಡ್ಬೋದು, ಪೊಲೀಸರ ಕಣ್ಣು ತಪ್ಪಿಸಿ ಮೋಸ ಮಾಡ್ಬೋದು, ಕಳ್ಳತನ ಮಾಡ್ಬೋದು, ಗುರು ಹಿರಿಯರ ಕಣ್ಣು ತಪ್ಪಿಸಿ ನಾವು ಏನಾದ್ರು ಮೋಸ ಮಾಡ್ಬೋದು, ಎಲ್ಲರ ಕಣ್ಣು ತಪ್ಪಿಸ್ಬೋದು. ಆದ್ರೆ ವಿಶ್ವತೋ ಚಕ್ಷುನಾಗಿರ್ತಕ್ಕಂಥ ಪರಮಾತ್ಮನ ಕಣ್ಣು ತಪ್ಸಕ್ ಮಾತ್ರ ಸಾಧ್ಯವೇ ಇಲ್ಲ. ಇನ್ ತಿಳ್ಕೊಬೇಕು, ಅವನು ಎಲ್ಲೆಡೆಯಲ್ಲಿ ಕಣ್ಣಾಗಿ ಕಣ್ಣಿಟ್ಟು ನೋಡ್ತಾನೆ. ಅವನು ಬರೇ ಕಣ್ಣಿಟ್ಟು ಕಣ್ಣು ನೋಡ್ದ ಅಟ್ಟ ಹೋಗೋದಿಲ್ಲ, ಅದಕ್ಕೆ ತಕ್ಕಂತೆ ಶಿಕ್ಷೆ ಕೊಡುವ ನ್ಯಾಯಾಧೀಶನೂ ಹೌದು. ಧರಣಿಯ ಮೇಲೊಂದು ಹಿರದಪ್ಪ ಅಂಗಡಿ ಇಟ್ಟು ಹರದಕೊಳ್ಳಿರ್ತ ನಮ್ಮ ಮಹಾದೇವ ಶೆಟ್ಟಿ. ಒಮ್ಮನವಾದರ ನುಡಿಯನು, ಇಮ್ಮನವಾದರ ನುಡಿಯನು, ಕಾಣಿಯ ಸೋಲು ಅದ್ದ ಕಾಣಿಯ ಜಾಣ ನೋಡುವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಪರಮಾತ್ಮ God is a great justice ಅನ್ನುವಂಥ ಮಾತನ್ನ ಹೇಳ್ತಾರೆ ಬಸವಣ್ಣವರು. ದೇವರು ಬರೇ ನೋಡ್ತಾನೆ ಇಷ್ಟೇ ಅಲ್ಲ, ಬರೇ ಸೂರ್ಯ ನೋಡ್ದಂಗ ಹಂಗಲ್ಲ, ಬರೇ ಸಾಕ್ಷಿಯಾಗಿ ನೋಡ್ತಕ್ಕಂಥವನಲ್ಲ, ಮಾಡುವ ಪಾಪ ಪುಣ್ಯಗಳಿಗೆ ತಕ್ಕಂತೆ ಸರಿಯಾಗಿ ಅವರವರ ಪಾಪ ಪುಣ್ಯದಂತೆ ಅವರಿಗೆ ಶಿಕ್ಷೆನೂ ಕೊಡ್ತಾನೆ, ರಕ್ಷೆನೂ ಕೊಡ್ತಾನೆ. ಆದ್ರಿಂದ ನಾವು ತಿಳ್ಕೋಬೇಕು, ಅವನೊಬ್ಬ ದೊಡ್ಡ ನ್ಯಾಯಾಧೀಶದನು. ನಾವು ಮಾಡೋ ಪಾಪ ಎಲ್ಲ ರೆಕಾರ್ಡ್ ಆಗ್ತಾವ, ನಾವು ಮಾಡೋ ಪುಣ್ಯ ಎಲ್ಲ ರೆಕಾರ್ಡ್ ಆಗ್ತಾವ, ಪಾಪ ಪುಣ್ಯಗಳು ರೆಕಾರ್ಡ್ ಆಗ್ತಾವ. ರೆಕಾರ್ಡದ ಪ್ರಕಾರ ಮುಂದಿನ ಜನ್ಮ ನಮಗೆ ರೂಪಿಸಲ್ಪಡ್ತದೆ. ಅದನ್ನ ಪೂರ್ವಜನ್ಮ ಪುನರ್ಜನ್ಮ ಸಿದ್ಧಾಂತದೊಳಗೆ ಹೇಳ್ತೀನಿ. ಆದರೆ ನೀನು ತಿಳ್ಕೋಬೇಕು, ಅದಕ್ಕೆ ಪರಮಾತ್ಮ ವಿಶ್ವತೋ ಚಕ್ಷುವಾಗಿದ್ದಾನೆ. ಅದಕ್ಕೊಂದು ಸಣ್ಣದೊಂದು ಉಪಕಥೆ ಹೇಳ್ತೀನಿ ಬೇಕಾದ್ರೆ. ಒಬ್ಬ ಗುರು ಇದ್ರು. ಆ ಗುರುವಿಗೆ ಒಂದು 10 ಮಂದಿ ಶಿಷ್ಯರು. ಆ 10 ಮಂದಿ ಶಿಷ್ಯರಲ್ಲಿ ಒಬ್ಬ ಬಸವರಾಜ ಅಂತಿದ್ದ. ಅವನ ಮ್ಯಾಲೆ ಬಹಳ ಪ್ರೀತಿ ಗುರುಗಳಿಗೆ. ಅವ್ರು ಉಳಿದು ಹುಡುಗರಿಗೇನೆಲ್ಲ ಹೊಟ್ಟೆ ಕೆಚ್ಚು. ಏನು ಗೊತ್ತಾಯ್ತಾ? ಹುಡುಗ ಯಾಕ ಬಸವರಾಜನ ಮೇಲೆ ಇಟ್ಟು ಪ್ರೀತಿ ಮಾಡ್ತಾರಲ್ಲ, ಎಲ್ಲೂ ಅದಲ್ಲ ಅವನ್ನೇ ಕರ್ಕೊಂಡು ಹೋಗ್ತಾರೆ ಇವರು. ಎಣ್ಣೆ ಹಚ್ಚಾಕೋ ತಮ್ಮನ್ನ ಅವ್ರನ್ನೇ ಕರೀತಾರೆ, ಇದು ಮಾಡ್ತಾರೆ, ನಮ್ಮನ್ನ ಕರ್ಕೊಂಡು ಹೋಗಲ್ಲ ಅಂತ ತಿಳ್ಕೊಂಡು ಅವ್ರೇನು ಮಾಡೋರು, ಹೊಟ್ಟೆ ಕಿಚ್ಚು ಮಾಡಕತ್ತಿದ್ರು. ಹೊಟ್ಟೆ ಕಿಚ್ಚು ಮಾಡಕತ್ತಿದ್ ಕೂಡಲೇ ಆವಾಗ ಗುರುಗಳಂದ್ರು, ಬಸವರಾಜನ್ ನಾನು ಯಾಕೆ ಪ್ರೀತಿ ಮಾಡ್ತೀನಿ ಅಂತ ಉಳಿದ 9 ಹುಡುಗರಿಗೆ ತಿಳಿಸ್ಬೇಕು ಅಂತ ತಿಳ್ಕೊಂಡು ಏನು ಮಾಡಿದ್ರು, ಒಂದು ಪರೀಕ್ಷಾ ಹೂಡಿದ್ರು. ಪರೀಕ್ಷಾ ಹೂಡಿ ಏನು ಮಾಡಿದ್ರು, ನೋಡಪ್ಪ ನೀವು 10 ಮಂದಿ 10 ಬಾಳೆಹಣ್ಣು ತಗ, ಆ ಬಾಳೆಹಣ್ಣು ತಗೊಂಡು ಯಾರ ಕಣ್ಣಿಗೂ ಕಾಣದಂತೆ ಈ ಬಾಳೆಹಣ್ಣು ತಿಂದು ಬನ್ನಿ ಅಂತ ಗುರುಗಳು ಹೇಳಿದ್ರು. ಆವಾಗ ಒಳ್ಳೆ ಖುಷಿ ಆಯ್ತು ಅವ್ರಿಗೆ. ಎಲ್ಲರೂ ಹೋದರು, ಬೇರೆ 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 ಕಡೆ ಎಲ್ಲರೂ ಹೋದರು. ಒಬ್ಬ ಗುಡ್ಡದ ತುದಿ ಮೇಲೆ ಹೋದ, ಈ ಹನುಮಂತನ ಗುಡ್ಡ ಐತಲ್ಲ ಅದ್ರ ಮೇಲೆ ಒಬ್ಬ ಹೋದ, ಆ ಮತ್ತೊಬ್ಬ ಅಲ್ಲಿ ಹೋದ, ಮತ್ತೊಬ್ಬ ಗೋಡೆ ಹಚ್ಕೋದ, ಮತ್ತೊಬ್ಬರು ಏನು ಮಾಡಿದ ಅಂದ್ರೆ ಒಳಗೆ ಮನೆಯ ರೂಮಿನಾಗ ಕೌದಿ ಹೊತ್ಕೊಂಡು ಎಲ್ಲ ಗಪ್ಪ ಗಪ್ಪ ತಿಂದವ. ಹಿಂಗೆಲ್ಲರೂ ಬೇರೆ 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 ಹೋಗಿ ಬೇರೆ ಬೇರೆ ಹಣ್ಣನ್ನು ತಿಂದು ಇವನು ಮಾತ್ರ ಏನು ಮಾಡಿದ ಅಂತಂದ್ರೆ ಅದು ಹಂಗೇ ಬಂದ. ಯಾರೋ ಬಸವರಾಜ್. ಬಸವರಾಜ್ ಹಿಂಗೆ ಬಂದ ಕೂಡಲೇ ಅವ್ರಿಗೆಲ್ಲ ಖುಷಿನೋ ಖುಷಿ. ಯಾಕೆ ಈ ಪರೀಕ್ಷೆ ಒಳಗೆ ಬಸವರಾಜ್ ಫೇಲ್ ಆದ, ನಾವು ಪಾಸ್ ಆದೀವಿ ಅಂತ ಅವ್ರಿಗೆ ಖುಷಿನೇ ಖುಷಿ. ಏನ್ ನನ್ನ ಯಾರು ನೋಡಲಿ, ನಂದು ಯಾರು ನೋಡಲಿ, ನಂದು ಯಾರು ನೋಡಲಿ ಅಂತ ಎಲ್ಲರೂ ವರದಿ ಒಪ್ಪಿಸಿದ್ರು. ಯಾಕಪ್ಪ ಬಸವರಾಜ ನೀನು ಯಾಕೆ ಹಣ್ಣು ತಿನ್ನಿ, ಯಾರು ನೋಡ್ಲಾರ್ದಂಗೆ ಹಣ್ಣು ಯಾಕೆ ತಿನ್ನಲಿಲ್ಲ ಅಂತ ಗುರುಗಳು ಕೇಳಿದ್ರು. ನೋಡ್ರಿ, ನಾ ಎಲ್ಲಿ ಹೋಗಿಯೂ ಸಹಿತ ಹಣ್ಣು ತಿನ್ಬೇಕಂದ್ರೆ ಅಲ್ಲೆಲ್ಲೋ ಕಣ್ಣಲ್ಲಿ ಕಣ್ಣಿಟ್ಟು ಪರಮಾತ್ಮನೊಬ್ಬನಿದ್ದಾನೆ, ಅವನು ನೋಡ್ತಾನೆ ಅಂತ ನನಗನಿಸ್ತು. ಅದಕ್ಕೆ ನಾನು ತಿನ್ನಕ್ಕಾಗಲಿಲ್ಲ ಅಂತ ಅವನಿಗೆ ಫಸ್ಟ್ ಪ್ರೈಸ್ ಕೊಟ್ಟರಂತ ಗುರುಗಳು. ಅದಕ್ಕೆ ಪರಮಾತ್ಮ ಎಲ್ಲ ಕಡೆಯಲ್ಲಿ ತುಂಬಿ ತುಳುಕ್ತಾ ಇದ್ದಾನೆ. ಅದರಿಂದ ಅವನು ಇಲ್ಲದ ಸ್ಥಳವಿಲ್ಲ. ಅದಕ್ಕೆ ಲಿಂಗಕ್ಕೆ ಕಡೆಯಿಲ್ಲ, ಲಿಂಗಿಲ್ಲದ ಎಡೆಯಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅವನು ಪರಮಾತ್ಮ ಇಲ್ಲದ ಸ್ಥಳನೇ ಇಲ್ಲ, ಅದಕ್ಕೆ ಕೊನೆಯೇ ಇಲ್ಲ ಅನ್ನುವಂಥ ಮಾತನ್ನು ಸರ್ವಜ್ಞನು ಹೇಳ್ತಾನೆ. ಅದಕ್ಕೆ ಶರಣರು ಹೇಳ್ತಾರೆ. ಅದಕ್ಕೆ ಅವನು ಎಲ್ಲೆಡೆಯಲ್ಲಿ ಓತಪ್ರೋತವಾಗಿ ತುಂಬಿ ತುಳುಕ್ತಾನೆ. ಅದಕ್ಕಾಗಿ ಪರಮಾತ್ಮ ಏನು ಮಾಡ್ತಾನೆ? ಮೂರನೇ ಪ್ರಶ್ನೆನೋ, ದೇವರು ಏನು ಮಾಡ್ತಾನೆ ಅಂತ. ದೇವ್ರು ಏನು ಮಾಡ್ತಾನಂತಂದ್ರೆ, ಅವಂದ ಗುರು ಆಗಿರುವ ಕುರುಬ ಕಲ್ಲಪ್ಪ, ಈಗ ಏನೇನು ದೇವ್ರು ಮಾಡ್ಯಾನ ಗೊತ್ತಾಗ್ಲಿಲ್ಲ ಏನ್ರಿ ನಿಮಗೆ? ಏನು ಮಾಡಿದ ಗೊತ್ತಾಗ್ಲಿಲ್ಲ ಹೇಳಪ್ಪ, ನೀನೇ ಹೇಳು. ಮತ್ತು ಗುರುವಾಗಿ ಕೂತಿ ಅಂದ್ಮೇಲೆ ನೀನೇ ಹೇಳೋ. ನೋಡು, 25-30 ವರ್ಷಗಳವರೆಗೆ ಕಾಶಿಯಲ್ಲಿ ಓದಿ ಅಭ್ಯಾಸ ಮಾಡಿರ್ತಕ್ಕಂಥ ಒಬ್ಬ ಘನ ಪಂಡಿತನನ್ನ ದಡ್ಡನಾಗಿ ಮಾಡಿ ಮನ್ಯಾಗ ಕೂಡ್ಸ್ಯಾನ. ಸಾಮಾನ್ಯ ಒಬ್ಬ ಆಳು ಮಗನನ್ನ ಗುರುವನ್ನಾಗಿ ಮಾಡಿ ಮ್ಯಾಲ ಕುರ್ಚಿ ಮೇಲೆ ಕೂಡ್ಸ್ಯಾನ. ಒಬ್ಬ ದೊಡ್ಡ ಸಾಮ್ರಾಟ ರಾಜನನ್ನ ಕೆಳಗೆ ಕೂಡ್ಸ್ಯಾನ. God can do and undo thing. ದೇವ್ರು ಏನು ಬೇಕಾದನ್ನು ಮಾಡಬಲ್ಲ. ತಿಪ್ಪಿ ಹೋಗಿ ಉಪ್ರಿಗೆ ಹಾಕತ್ತಿ, ಉಪ್ರಿಗೆ ಹೋಗಿ ತಿಪ್ಪಿ ಆಗ್ತದೆ. ಒಬ್ಬ ಸಾಮಾನ್ಯ ಮನುಷ್ಯ ಇವನೇನು ಗುರು ಹಾಕನ್, ಇವನೇನು ಗುರು ಹಾಕನ್, ಇವನೇನು ಗುರು ಆಗಕ್ಕೆ ಬರ್ತದೆ, ಇವನೇನು ಗುರು ಆಗಕ್ಕೆ ಬರ್ತದ ತಿಳ್ಕೊಂಡೇನೋ ಹೇಳ್ತಾ ಇದ್ದು ನಿಂದ ಮಾಡ್ತದ. ಅವನು ಈ ದೊಡ್ಡ ಪೀಠ ಕಟ್ಟಿ ಜಗದ್ಗುರು ಆಗ್ತಾನೆ. ಹೆಣ್ಮಕ್ಳು ಹೆಂಗ ಆಗಕ್ಕೆ ಬರ್ತದೆ, ಹೆಣ್ಮಕ್ಳು ಹೆಂಗೆ ಗುರು ಆಗಕ್ಕೆ ಬರ್ತದೆ, ಹೆಣ್ಮಕ್ಳು ಹೆಂಗೆ ಗುರು ಆಗಕ್ಕೆ ಬರ್ತದ ತಿಳ್ಕೊಂಡು ಹೇಳ್ತಕ್ಕಂಥವ್ರು ಹೆಣ್ಮಕ್ಳು ಈಗ ಅಕ್ಕ ಮಹಾದೇವ ಪೀಠ ಕಟ್ಟಿ ಜಗದ್ಗುರು ಆಗೋದನ್ನು ಮಾಡ್ತಾರೆ. ತಾವು ಜಗದ್ಗುರು ಜಗದ್ಗುರು ಅಂತ ಬಿರುದು ಬಾವಲಿಗಳನ್ನು ಬರ್ಕೊಂಡು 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 ಅವ್ರಿಗೆ ದಡ್ಡರಾಗಿ ಮನ್ಯಾಗ ಕುಡ್ಸ್ಯಾರ, ಮಠದಾಗ ಕುಡ್ಸ್ಯಾನ. ದೇವ್ರು ಏನು ಬೇಕಾದನ್ನು ಮಾಡ್ತಾನೆ. ದೇವ್ರು ಮಾಡುವಂಥ ಕೆಲಸ ಅಂತ ಇಂಥದಲ್ಲ, ಏನು ಬೇಕಾದನ್ನು ಮಾಡಬಲ್ಲ ಅವನು. ಅವನು ಸರ್ವಶಕ್ತ. ಅದಕ್ಕೆ ಹೇಳ್ತಾರೆ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ. ಬಾಹು ಅಂದ್ರೇನು? ಅವನು ಸರ್ವಶಕ್ತ ಅಂತ. ಅವನು ಸರ್ವಶಕ್ತ, ಓಮ್ನಿಪಾಟೆಂಟ್. ಆದ್ರಿಂದ ವಿಶ್ವತೋ ಪಾದ ನೀನೇ ದೇವ ಅಂದ್ರೆ ಎಲ್ಲಿ ಪಾದ ಅದ ಅಲ್ಲಿ ನಾವಿರ್ತೀವಿ, ಹೌದಲ್ಲ? ನಮ್ಮ ಪಾದ ಕೆಳಗಿರ್ತತೆ, ನಾವು ಮ್ಯಾಲಿರ್ತೀವಿ. ಪಾದ ಇದ್ದಲ್ಲಿ ನಾವು ಇರ್ತೀವಿಲ್ಲ. ಬುದ್ಧಿ ತಮ್ಮ ಪಾದ ನಮ್ಮಲ್ಲಿ ಬರಬೇಕು ಅಂತಂದ್ರೆ ಅವರು ಬರಬೇಕು ಅಂತ. ಹಾಗೆ ಎಲ್ಲೆಲ್ಲಿ ಪಾದದ ಅಲ್ಲಿ ಗುರುಗಳ ಪಾದ ಎಲ್ಲದ ಅಲ್ಲಿ ಗುರುಗಳು ಹೆಂಗಿರ್ತಾರೋ, ಮಹಾತ್ಮರ ಪಾದ ಎಲ್ಲಿರ್ತದ ಮಹಾತ್ಮರು ಹೆಂಗಿರ್ತಾರೋ, ಹಾಗೆ ದೇವರ ಪಾದ ಎಲ್ಲಾ ಕಡೆ ಏನಂದ್ರೆ ದೇವ್ರ ಎಲ್ಲಾ ಕಡೆ ಅದನಂತ ಆ ವಚನದಲ್ಲಿ ಅರ್ಥ ಆಕತ್ತೆ.
ವಿಶ್ವತೋ ಪಾದ ನೀನೇ ದೇವ. ಅವನ ಪಾದ ಎಲ್ಲ ಕಡೆ ಐತಿ. ಅವನ ಪಾದ ಇಲ್ಲದ ಅದಕ್ಕಾಗಿ ಎಲ್ಲಿ ಬೇಕಾದಲ್ಲಿ ಅವನು ನಮಸ್ಕಾರ ಮಾಡಿದ್ರೆ ಅವನ ಪಾದ ಕರ್ಪಿತ ಆಕತಿ. ನಾವು ಪಾದೋದಕ ತಗೋತೀವಲ್ಲ, ಪ್ರಸಾದ ತಗೋತೀವಲ್ಲ, ದೇವರ ಪಾದೋದಕ ಪ್ರಸಾದ ತಗೋತೀವಲ್ಲ, ಅವನ ಪಾದೋದಕಂದ್ರೆ ಇಲ್ಲಿ ಅವನ ಪಾದ ಐತಿ, ಹೌದಾ? ಅದಕ್ಕೆ ಇಲ್ಲಿ ಪಾದ ಐತಿ, ಇಲ್ಲಂತಲ್ಲ, ಅವನ ಪಾದ ಎಲ್ಲ ಕಡೆ. ಆದ್ರಿಂದ ಅವನ ಪಾದ ಕೃಪೆ ಅಂತ ತಿಳ್ಕೊಂಡು ನಾವು ಅನುಷ್ಠಾನ ಮಾಡ್ತೇವೆ, ತಿಳ್ಕೊಂತೇವೆ. ಆ ರೀತಿಯಿಂದ ಒಂದು ವಿಧಾನದಲ್ಲಿ ಪರಮಾತ್ಮನ ಸ್ವರೂಪವನ್ನು ಈ ರೀತಿಯಲ್ಲಿ ನಾವು ಹೇಳ್ಬೋದು. ಅದಕ್ಕೆ ದೇವರು ಎಲ್ಲಿದ್ದಾನೆ, ಯಾವ ಕಡೆ ಮುಖ ಮಾಡ್ಕೊಂಡು ದೇವರು ಏನೇನು ಮಾಡ್ತಾನೆ ಅನ್ನೋದಕ್ಕೆ ಮೂರಕ್ಕೂ ಸಮರ್ಪಕವಾದ ಉತ್ತರ ಕೊಟ್ಟಾಗ ಆವಾಗ ರಾಜ ಅವನಿಗೆ ಬಹಳ ಖುಷಿಯಾಗಿ ಏನ್ ಮಾಡ್ದ, 10,000 ಇನಾಮು ಕೊಟ್ಟು ಕಳಿಸಿಬಿಟ್ಟ. ಆಮೇಲೆ ಅಟ್ಟೆ ಕೊಟ್ಟು ಮನೆಗೆ ಕಳಿಸಲಿಲ್ಲ. ಇಂಥ ಒಬ್ಬ ಅನುಭಾವಿಯನ್ನ ಹಂಗೆ ಕಳಿಸಿದ್ರೆ ಏನಂತ ತಿಳ್ಕೊಂಡು ಆಸ್ಥಾನ ಪಂಡಿತ ಅವನನ್ನೇ ಮಾಡ್ಕೊಂಡು ಅವನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ಬಿಟ್ಟ. ಆ ಮುದುಕಾಗಿ ಇನ್ನು ರಿಟೈರ್ ಮಾಡಿಬಿಡ್ರಿ ಅಂತ ತಿಳ್ಕೊಂಡು ಅವನು ರಿಟೈರ್ ಮಾಡಿದ್ರು. ಇವನಿಗೆ ಏನ್ ಮಾಡಿದ್ರು, ಆ ಸ್ಥಾನ ಏನಿತ್ತಲ್ಲ, ಆ ಸ್ಥಾನ ಪಂಡಿತರ ದೊಡ್ಡ ಸ್ಥಾನ ಏನಿತ್ತು, ಆ ಕಾಶಿನಾಥ ಶಾಸ್ತ್ರಿಗೆ ರಿಟೈರ್ಮೆಂಟ್ ಕೊಟ್ಟು ಇವ್ರಿಗೆ ಏನ್ ಮಾಡಿದ್ರು, ಆ ಸ್ಥಾನವನ್ನು ಕೊಟ್ಟು ಆ ಸ್ಥಾನದ ವಿದ್ವಾಂಸರಲ್ಲಿ ಅಗ್ರಗಣ್ಯನಾಗಿ ಮಾಡಿ ನೇಮಿಸಿಕೊಂಡು ಮಹಾರಾಜ ಅಂತ ತಿಳ್ಕೊಂಡು ಹೇಳ್ತಾರೆ. ಈ ರೀತಿಯಲ್ಲಿ ದೇವರ ಸ್ವರೂಪವನ್ನ ನಾವು ಕಥೆ ರೂಪದಲ್ಲಿ ಸಹಿತ ತಿಳ್ಕೊಳ್ಬಹುದು ಅಂತ ತಿಳ್ಕೊಂಡು ಹಾರೈಸಿ, ನೀವು ಇನ್ಮೇಲೆ ದೇವರ ಸ್ವರೂಪ ಸರಿಯಾಗಿ ತಿಳ್ಕೋಬೇಕು, ಯಾರಿಗೆ ಬೇಕಾದ್ರೆ ದೇವರು ಅನ್ಬಾರ್ದು ಅಂತ ತಿಳ್ಕೊಂಡು ನಾನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.